ಸರ್ ನಮಸ್ತೆ. ಇದು ಎರಡು ಎಕರೆ ಏಳು ಗುಂಟೆ ಜಾಗ, ಪ್ಯೂರ್ ರೆಡ್ ಸಾಯಿಲ್ ನೋಡಿ, ಉಳುಮೆ ಮಾಡಿದ್ದಾರೆ. ಪ್ಯೂರ್ ರೆಡ್ ಸಾಯಿಲು, ಜಾಗ ತುಂಬ ಚೆನ್ನಾಗಿದೆ. ಜಮೀನು ಸುತ್ತ ಟೀಕು ತೆಂಗಿನ ಸಸ್ಗಳಿವೆ, ತೆಂಗಿನ ಮರಗಳಿವೆ ನೋಡಿ. ಸುತ್ತ ಟೀಕು ತೆಂಗಿನ ಮರಗಳಿವೆ. ಓನ್ ಬೋರ್ ಇದೆ. ತುಂಬ ಚೆನ್ನಾಗಿದೆ ಜಾಗ. ಏಳು ಎಕರೆ ಏಳು ಕುಂಟೆ ಜಾಗ. ಮೇನ್ ರೋಡಿಂದ ಎರಡನೇ ಪ್ರಾಪರ್ಟಿ ಇದು. ಮೇನ್ ಮೇನ್ ರೋಡಿಂದ ಎರಡನೇ ಪ್ರಾಪರ್ಟಿ. ಜಾಗ ತುಂಬ ಚೆನ್ನಾಗಿದೆ. ಅಲ್ಲಿ ನೋಡಿ, ವೆಹಿಕಲ್ ಪಾಸ್ ಆಯ್ತದೆ, ಅದೇ ಮೇನ್ ರೋಡ್. ಅದು ಮೇನ್ ರೋಡು. ಮೇನ್ ರೋಡಿಂದ ಇದು ಎರಡನೇ ಪ್ರಾಪರ್ಟಿ. ಜಾಗ ತುಂಬ ಚೆನ್ನಾಗಿದೆ. ಓನ್ ಬೋರ್ ಇದೆ. ಅರ್ಧ ಕಿಲೋಮೀಟ್ರಲ್ಲಿ ಕಾವೇರಿ ನದಿ ಹರಿತೈತೆ. ಕಾವೇರಿ ನದಿ ಇದೆ. ಅರ್ಧ ಕಿಲೋಮೀಟ್ರಲ್ಲಿ ಕಾವೇರಿ ನದಿ ಇದೆ. ಜಾಗದ ಮಾತ್ರ ಸೂಪರ್ ಜಾಗ. ಒಂದೇ ಪ್ಲಾಟಾಗಿದೆ. ನಾಲ್ಕು ಮೂಲೆ ಚೌಕಟ್ಟಿಗಿದೆ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಮಳವಳ್ಳಿಯಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ನೂರತ್ತು ನೂರ ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಒಂದು ಡಾಂಬರ್ ರಸ್ತೆಯಿಂದ ಒಂದು ನಾನ್ನೂರು ಮೀಟ್ರ್ ಮಣ್ಣು ರೋಡು, ನಾನ್ನೂರು ಮೀಟ್ರು ಮಣ್ಣು ರೋಡು. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಆಸಕ್ತರು C. K property ಸಂಪರ್ಕಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಸ್ತೆ. ನೋಡಿ, ಒಂದು ಬೋರ್ ಐತೆ ಇದು.